ನಮ್ಮ ವಿಜೇತ ವಿಶೇಷ ಶಾಲೆಯಲ್ಲಿ MRPL Mangaluru ಇವರ CSR ಫಂಡ್ನ ಪ್ರಾಯೋಜಕತ್ವದಲ್ಲಿ ನಮ್ಮ ಸಂಸ್ಥೆಗೆ ಕೊಡುಗೆ ನೀಡಿದ ತೂಫಾನ್ ಶಾಲಾ ವಾಹನದ ಕೀ ಹಸ್ತಾಂತರ ಕಾರ್ಯಕ್ರಮವು ನೆರವೇರಲಿದೆ. ಹಚ್ಚುತ್ತಲಿರುವ ಪ್ರತಿಭೆಯ ಹಣತೆ ನಮ್ಮ ಮನಸ್ಸುಗಳ ಅನನ್ಯತೆ. ಅತಿಥಿ ಸತ್ಕಾರ ನಮ್ಮ ಆತ್ಮವಂತೆ, ಅದಕ್ಕಾಗಿ ಸ್ವಾಗತದ ನುಡಿಗೀತೆ.
ನಮ್ಮ ವಿಜೇತ ವಿಶೇಷ ಶಾಲೆಗೆ MRPLನ CSR ವತಿಯಿಂದ ದೇಣಿಗೆ ನೀಡಿದಂತಹ ಶಾಲಾ ವಾಹನ ಟ್ರ್ಯಾಕ್ಸ್ ತೂಫಾನ್ ಇದರ ಒಂದು ಉದ್ಘಾಟನೆ ಹಾಗೆ ಕೀ ಹಸ್ತಾಂತರ ಕಾರ್ಯಕ್ರಮವನ್ನು ವಿಜೇತ ವಿಶೇಷ ಶಾಲೆಯಲ್ಲಿ ಇವತ್ತು ಆಯೋಜಿಸಿದ್ದೇವೆ. ಈ ಒಂದು ಅರ್ಥಪೂರ್ಣವಾದಂತಹ ಸೇವಾ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ ಶ್ರೀಯುತ Manoj Kumar A, CGM administration, MRPL Mangalore ಇವರು. ನಾವು ಅಪ್ಲಿಕೇಶನ್ ಕೊಡ್ಲಿಕ್ಕೆ ಹೋಗುವಾಗ ಕೂಡ ಇವರನ್ನ ಭೇಟಿಯಾಗಿದ್ವಿ. ಕೃಷ್ಣ ಹೆಗ್ಡೆ ಸರ್ ಅವರು ಹಾಗೆ ಮನೋಜ್ ಸರ್ ಅವರು ಈ ರೀತಿಯ ಒಂದು ವಿಶೇಷ ಮಕ್ಕಳ ಸೇವೆಗೆ ಖಂಡಿತವಾಗಿಯೂ MRPL ನ ವತಿಯಿಂದ ನಾವು ಸಹಕಾರವನ್ನು ಕೊಡ್ತೇವೆ ಅಂತ ಹೇಳಿ, ಸಣ್ಣ ವಾಹನವೇ ಅವಶ್ಯಕತೆ ಇದೆ ಅಂತೇಳಿ ನಾವು ಅವರ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ. ಕೂಡಲೇ ನಮಗೆ ಶಾಲೆಗೆ ಬೇಕಾದಂತಹ ಒಂದು ವಾಹನವನ್ನ ಈ ಸಂಸ್ಥೆಗೆ MRPL ವತಿಯಿಂದ CSR ದೇಣಿಗೆಯಿಂದ ಈ ಸಂಸ್ಥೆಗೆ ಕೊಡುವಂತ ವಾಹನವನ್ನ ದೇಣಿಗೆಯಾಗಿ ನೀಡುವಂತಹ ಕೆಲಸವನ್ನ ಮಾಡಿದ್ದಾರೆ ಶ್ರೀಯುತ ಕೃಷ್ಣ ಹೆಗ್ಡೆ ಸರ್ ಅವರು, ಅದರ HR ಅವರು, ಹಾಗೆ ನಮ್ಮೊಂದಿಗೆ ಉಪಸ್ಥಿತರಿರುವಂತಹ ಶ್ರೀಯುತ ಮನೋಜ್ ಕುಮಾರ್ ಸರ್ ಅವರು.
ಓಕೆ, ಮೊದಲನೇದಾಗಿ ಇವತ್ತಿನ ದಿವಸ ಈ ಒಂದು ವಿಜೇತ ಸ್ಪೆಷಲ್ ಸ್ಕೂಲ್ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಮೊದಲನೇದಾಗಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ.
ಇವತ್ತು MRPL ಸಂಸ್ಥೆ ತನ್ನ CSR ನಿಧಿಯಡಿ ಸುಮಾರು 19 ಲಕ್ಷ ರೂಪಾಯಿಯಷ್ಟು ಮೌಲ್ಯದ ಒಂದು ತೂಫಾನ್ ಗಾಡಿಯನ್ನು ನಿಮ್ಮೆಲ್ಲರ ಉಪಯೋಗಕ್ಕೆ ಕೊಟ್ಟಿದೆ. ಸೊ ಇದಕ್ಕೆ ಮೊದಲನೇದಾಗಿ ಮೇಡಮ್ ಅವರು ಹೇಳಿದರು, ಅವರು MRPLಗೆ ಬಂದಿದ್ರು, ನಾವು ಆದಷ್ಟು ಬೇಗ ಕೊಟ್ಟೆವು ಅಂತ ಹೇಳಿ. ನಮಗೆ ಸುಮಾರೆಲ್ಲ ರಿಕ್ವೆಸ್ಟ್ಗಳು ಬರ್ತಾ ಇರ್ತದೆ MRPL ಸಂಸ್ಥೆಗೆ. ನಾವು ಎಲ್ಲ ಕಡೆ ನೋಡ್ಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ನಮಗೆ ಗೊತ್ತು ಎಲ್ಲೆಲ್ಲಿ ಅದು ಯೂಸ್ ಆಗ್ತದೆ. ಅವರು ಬಂದು ನಮಗೆ ವಿವರಣೆ ಕೊಡುವಾಗಲೇ ನಮಗೆಲ್ಲ ಗೊತ್ತಾಗ್ತದೆ. ಅದೇ ಥರ ಇವತ್ತು ಬಂದ ಮೇಲೆ ಇಲ್ಲಿಗೆ ನಾವೇನು ತಪ್ಪು ಮಾಡಲಿಲ್ಲ ಅಂತ ನಂಗೊಂದು ಖಾತ್ರಿ ಆಯಿತು. ಯೂಶುವಲಿ ತಪ್ಪಾಗೋದಿಲ್ಲ, ಆದರೂ ಇವತ್ತು ಇದೊಂದು ಅವರಿಗೆ ಅವಶ್ಯಕತೆ ಇದೆ ಇದು ನೋಡಿ ಖುಷಿಯಾಯಿತು. ಇದಕ್ಕೆ ನಾನು MRPL ಸಂಸ್ಥೆ ನಮ್ಮ ಆಡಳಿತ ಮಂಡಳಿಗೂ ಇದೇ ಸಂದರ್ಭದಲ್ಲಿ ಒಂದು ಅಭಿನಂದನೆಯನ್ನು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಲಲ್ಲಾ ಲಲ್ಲಾ ಲಲಲಲಲಲಲಲ್ಲ ಲಲ್ಲಾ ಲಲ್ಲಾ ಲಲ್ಲಲಲಲಲ್ಲ ಲಲ್ಲಾ ಲಲ್ಲಾ ಲಲಲಲಲಲಲ್ಲ ಲಲ್ಲಾ ಲಲ್ಲಾ ಲಲ್ಲಲಲಲಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ಅತಿಥಿ ಅಭ್ಯಾಗತರಿಗೆ ವಿಶಿಷ್ಟವಾದ ಸ್ಥಾನ. ಅತಿಥಿ ದೇವೋಭವ ಎನ್ನುವ ಸಂಸ್ಕೃತಿ ನಮ್ಮದು.